ಪ್ರಾಬ್ಲಮ್ ಆಗಿದೆ ಮಹಾಂಕಾಳಿ ಕೈ ರುಚಿದು. ಆಲ್ರೆಡಿ ಮೋನೋ ಆಗಿದೆ, $24 ದುಡ್ಡು ಆಗಿದೆ ಅದರಲ್ಲಿ. ಅದೆಲ್ಲ ಕೂಡಿ ಏನೇನೋ ಆಗಿಬಿಟ್ಟಿದೆ. ನಿಮಗೂ ಕೂಡ ಹೇಳೋದು ಒಂದು ಏನು ಗೊತ್ತಾ, ನಾನು ಎಡವಿದಾಗೆ ನೀವು ಎಡವಲಿಕ್ಕೆ ಹೋಗಬೇಡಿ. ಎರಡೆರಡು ಚಾನಲ್ ಮಾಡಿದವ್ರಿಗೆ ನಮಗೂ ಅಷ್ಟು ಗೊತ್ತಿರಲ್ಲ ಯೂಟ್ಯೂಬ್ ರೂಲ್ಸ್ ಏನು ಅನ್ನೋದು. ಓದ್ಲಿಕ್ಕೆ ಚೆನ್ನಾಗಿ ಬರೋರಿಗೆ ಗೊತ್ತಾಗುತ್ತೆ, ನಮಗೆ ಅಷ್ಟು ಗೊತ್ತಾಗೋದಿಲ್ಲ. ಆದರೂ ನಾನು ಸ್ವಲ್ಪ ಅವ್ರು ಹೇಳಿದ ಮಾತನ್ನ ಕೇಳಿದರೆ. Hi, welcome back to YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ಬೆಳಗ್ಗೆ ಎಲ್ಲ ಕೆಲಸ ಆಗಿದೆ ಆಲ್ರೆಡಿ. ಇವತ್ತು ಲಾಗ ಲೇಟ್ ಮಾಡಿ ಸ್ಟಾರ್ಟ್ ಮಾಡಿದ್ದೇನೆ. ಆಲ್ರೆಡಿ 12 ಗಂಟೆ ಆಗಿದೆ. ಸಿಕ್ಕಾಪಟ್ಟೆ ಮಳೆ ಇದೆ ಇವತ್ತು. ಹಾಗಾಗಿ ಈಗ ಏನಾದ್ರು ಮಧ್ಯಾಹ್ನ ಅಡುಗೆ ಮಾಡಬೇಕು. ಸ್ವಲ್ಪ ಅನ್ನ ಸಾಂಬಾರು ಅಷ್ಟೇ ಮಾಡ್ತೀನಿ, ರಾತ್ರಿಗೆ ಮಾಡ್ತೀನಿ. ಇವತ್ತು ನಾಗರ ಪಂಚಮಿ ಇರೋದ್ರಿಂದ, ಇವತ್ತಲ್ಲ ನಾಳೆ ಇದೆ. ಧನುಷ್ ಬರ್ತಾ ಇದ್ದಾನೆ. ಒಂದು ದಿನ ರಜೆ ಕೊಟ್ಟಿದ್ದಾರಂತೆ ನಾಗರ ಪಂಚಮಿ ದಿನ ಮಾತ್ರ. ಹಾಗಾಗಿ ಬರ್ತಾ ಇದ್ದಾನೆ ಫ್ರೆಂಡ್ಸ. ಅವ್ನು ಕರ್ಕೊಂಬರ್ಲಿಕ್ಕೆ ಅವ್ರ ಪಪ್ಪ ಹೋಗ್ತಾರೆ. ನಾನು ಹೋಗ್ಬೇಕಂತ ಅಂದ್ಕೊಂಡೆ. ಸಿಕ್ಕಾಪಟ್ಟೆ ಅಂದರೆ ಮಳೆ ಉಂಟು. ನೋಡ್ತೇವೆ, ಮಳೆ ಕಮ್ಮಿ ಆದರೆ ನಾನು ಹೋಗ್ತೇನೆ, ಇಲ್ಲಾಂದರೆ ಇಲ್ಲ. ಈಗ ಏನು ಮಾಡ್ತೇನೆ ಅಂತಂದರೆ ಸ್ವಲ್ಪ ಅನ್ನ ಸಾಂಬಾರು ಮಾಡ್ತೀನಿ, ಸಾಯಂಕಾಲ ಎಲ್ಲ ಮಾಡ್ತೇನೆ ಫ್ರೆಂಡ್ಸ. ಮಾಡುವಾಗ ನಿಮಗೆ ಏನು ಮಾಡ್ತಾಯಿದ್ದೀನಿ ಅಂಥೇಳಿ ತೋರಿಸ್ತೇನೆ. ಅವ್ನು ಬಂದ ಮೇಲೆ ಸಿಗ್ತೇನೆ. ಅಯ್ಯ, ಎಲ್ಲಿಗೆ ಹೋಗಿದ್ರಿ ದೇವಸ್ಥಾನಕ್ಕೆ?
ಇಲ್ಲೇ.
ಗಂಧ ಹಚ್ಕೊಂಡಿರಿ?
ಸ್ಕೂಲಲ್ಲೇ.
ಸ್ಕೂಲಲ್ಲೇ ಬಂತು ನೋಡಿ ನನ್ನ ಮಗ ಹೆಂಗಾಗ್ಯಾನ, ಕೂದಲು ಎಷ್ಟುದ್ದು ಬಂದವು ನೋಡಿ ಫ್ರೆಂಡ್ಸ್. ಕಟಿಂಗ್ ಮಾಡಿ ಕಳಿಸ್ಬೇಕು. ಬ್ಯಾಗ್ಗಳು ನೋಡಿ ಮಳೆ ಬರ್ತದೆ ಅಂಥೇಳಿ ಹೇಗೆ ತಂದಿದ್ದಾರೆ. ಮಳೆ ಸಿಕ್ತ್ರಿ ಹೋಗುವಾಗ?
ಹೋಗೋ ದೊಡ್ಡ ಬರೋ ಬರಲಿಲ್ಲ.
ಬರುವಾಗಿಲ್ಲ. ಹೌದಾ? ಹೋಗೋದು ಸಾಲು ಬಿಟ್ಟಿತ್ತನ್ರಿ? ಇಲ್ಲ.
ಅಪ್ಪ ಬಂದ ಅವ್ರಿಗೆ.
ಹೌದ್ರಾ? ಸರಿ ಹಂಗ. ಇಷ್ಟ ತಂದ ನೀವು ಬಟ್ಟೆ?
ಹ್ಞೂ.
ಬಟ್ಟೆ ಯಾಕೆ ತಂದಿಲ್ಲ ಧನುಷ್ ಇವತ್ತು?
ಜಾಸ್ತಿ ಇರಲಿಲ್ಲ.
ಹೌದಾ? ನೋಡಿ, ಆಯ್ತಪ್ಪ ಹಂಗಾರ ನಾಗರ ಪಂಚಮಿಗೆ ಬಂದ್ರಿ ಅಲ್ಲ ಫ್ರೆಂಡ್ಸ. ಮಗ ಬರ್ತಾನಂಥೇಳಿ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ಮುಳ್ಳು ಸೌತೆಕಾಯ್ದು ಚಾಟ್ ಮಾಡ್ತಾಯಿದ್ದೀನಿ. ಅದು ಹೇಗೆ ಅಂಥೇಳಿ ತೋರಿಸ್ತೇನೆ ನಿಮಗೆ. ಇಲ್ಲಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ ನೋಡಿ. ಹಸಿ ಶೇಂಗಾ ತೊಗೊಂಡಿದ್ದೇನೆ ಸ್ವಲ್ಪ. ಹಸಿದೇನಿರಲಿಲ್ಲ, ಬಿಸಿ ನೀರಲ್ಲಿ ಹಾಕಿ ಸ್ವಲ್ಪ ನೆನೆಸಿಟ್ಟಿರೋದು. ಇದು ಹಸಿ ಮೆಕ್ಕೆಜೋಳ ಬೇಯಿಸಿಟ್ಟಿದ್ದೀನಿ. ಇದರಿಂದ ಒಂದು ಚಾಟ್ ಮಾಡ್ತಾಯಿದ್ದೀನಿ ಈಗ ಸಾಯಂಕಾಲ. ಅದು ಹೇಗೆ ಅಂಥೇಳಿ ನಿಮಗೆ ವಿಡಿಯೋ ಕೂಡ ಬರುತ್ತೆ, ಫುಲ್ಲು ರೆಸಿಪಿ. ಈಗ ನಿಮಗೆ ಮಾಡಿದ ಮೇಲೆ ಕೂಡ ತೋರಿಸ್ತೀನಿ ನೋಡಿ. ಚಾಟ್ಸ ರೆಡಿ ಆಗಿದೆ ಫ್ರೆಂಡ್ಸ. ಯಜಮಾನ್ರು ಹೊರಗೆ ಹೋಗ್ತಾರಂತ, ಅವರಿಗೆ ಕೊಡ್ತೇನೆ ಈಗೊಂದು. ಏನಂತಾರೆ ನೋಡೋಣ ಫ್ರೆಂಡ್ಸ್. ಶೀತ ಆಗುತ್ತೆ ಇದು, ಎಲ್ಲ ನೀರು ಇರೋದ್ರಿಂದ ಶೀತ ಆಗುತ್ತೆ ಅವರಿಗೆ. ಶೀತ ಅಂತ ಇದ್ದಾರೆ. ಎಲ್ಲಿ ಕೂತಿದ್ದಾರೆ? ರೈನ್ ಕೋಟ್ ಹಾಕೊಂಡೇ ಕೂತಿದ್ದಾರೆ ಫ್ರೆಂಡ್ಸ್. ತೊಗೊಳ್ಳಿ.
ನೋಡಿ, ಏನೇ ಪ್ರಯೋಗ ಮಾಡೋದಿದ್ರು ಯಜಮಾನ್ರ ಮೇಲೆ ಪ್ರಯೋಗ ಮಾಡ್ತೀವಿ ನಾವು, ಅಲ್ಲ ರೀ? ಅವರು ಕರೆಕ್ಟಾಗಿರೋ ಅಂಥದ್ದು ಟೇಸ್ಟ್ ಹೇಳ್ತಾರೆ. ಖಾರ ಆಗೈತ್ರೆ? ಇಲ್ಲಲ್ಲ, ಮೀಡಿಯಮ್ ಉಂಟಾ? ಚೆನ್ನಾಗಿ ಉಂಟಾ? ಬೀಟ್ರು ಹಸಿ ಎಲ್ಲ ಹಸಿದಾರೆ ಅದು, ಏನೂ ಫ್ರೈ ಮಾಡಿಲ್ಲ, ಏನೂ ಇಲ್ಲ. ಸೌತೆಕಾಯ್ದು ಒಳಗಡೆ ತೆಗೆದು ಬಿಟ್ಟು ಸ್ಟಫಿಂಗ್ ಮಾಡಿದ್ದೇನೆ. ಮಕ್ಳಿಗೆ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ತೋರಣವ್ರಿಗೆ, ಡಯಟ್ ಮಾಡೋರಿಗೆಲ್ಲ ಚೆನ್ನಾಗಿರ್ತದೆ. ಹಸಿದಿರೋದ್ರಿಂದ ಬೇಯಿಸಿಲ್ಲಲ್ಲ, ಚೆನ್ನಾಗಿರುತ್ತೆ. ನೋಡೋಣ, ಧನುಷ್ ಬಂದಿಂದ ಕೇಳೋಣ ರೀ. ಸ್ನಾನ ಮಾಡಿ ಬಂತಾನಲ್ಲ ಈಗ. ತಿನ್ರಿ ನೀವು. ಟೇಸ್ಟ್ ಆಗಿದೆಯಲ್ಲ? ಮಾಡಿಕೊಡ್ಬೋದಾ ಇನ್ನೊಮ್ಮೆ? ಸರಿ. ಟೇಸ್ಟ್ ಆಯಿತಾ? ಚೆನ್ನಾಗಿ ಉಂಟಾ? ಪಪ್ಪ ತಿಂತಾ ಇದ್ದಾರೆ. ಏನ್ರಿ ಇನ್ನೊಂದು ಸಾಕಾ ನಿಂಗೆಪ್ಪ? ಸಾಕಾ? ತಿನ್, ಟೇಸ್ಟ್ ಉಂಟಲ್ಲ? ಆಯ್ತು ಫ್ರೆಂಡ್ಸ, ನೋಡಿ, ಈಗ ಸ್ವಲ್ಪ ದಿನದ ಹಿಂದೆ ಕಿಟ್ ಕೊಡ್ತಿರ್ಲಿಲ್ಲ. ಎಡ್ತಕ್ಕೆ ಕೊಟ್ಟಿಲ್ಲಲ್ಲ ಭಾಳ, ಎಡ್ತಕ್ಕೆ ಕಿಟ್ಟ ಕೊಡಲಿಲ್ಲ ಫ್ರೆಂಡ್ಸ್ ಇವರಿಗೆ. ಈಗ ಕೊಟ್ಟಿದ್ದಾರೆ ನೋಡಿ. ಎರಡು ಬಟ್ಟೆಗೆ ಹಚ್ಚೋ ಸೋಪ್ ಕೊಡ್ತಾರೆ. 100 ml, 100 gram Mysuru Sandalwood ತೆಂಗಿನೆಣ್ಣೆ ಒಂದು ಎಣ್ಣೆ ಕೊಡ್ತಾರೆ. ಇದು ಬಟ್ಟೆಗೆ, ಅದು ಮೈಸೂರನ್ನೇ. ಇದು ಮೈಗೆ ಹಚ್ಚೋದು ಐವರಿ, ಮೈಸೂರು ಸ್ಯಾಂಡಲ್ ಐವರಿ ಅವ್ರದ್ದೇ ಪೇಸ್ಟು ಮತ್ತು ಒಂದು ಬ್ರಷ್ಷು. ಬ್ರಷ್ ಚೆನ್ನಾಗಿ ಕೊಟ್ಟಿದ್ದಾರೆ ಈ ಸರಿ. ಕಾಸ್ಟ್ಲಿ ದರ ಸರ 10 ರೂಪಾಯಿ, ಏನು ಚೆನ್ನಾಗಿರ್ತಿರ್ಲಿಲ್ಲ. ಈ ಸರಿದ್ದು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಕೊಟ್ಟಿದ್ದಾರೆ ಈ ಸರಿದ್ದು ನೋಡಿ. ಈಗ ಸ್ನಾನ ಮಾಡಿ ಬಂದ ಫ್ರೆಂಡ್ಸ್ ಅವನು. ಬಂದ ತಕ್ಷಣ ನೀರು ಕಾಯಿಸಿಟ್ಟಿದ್ದೆ, ಸ್ನಾನ ಮಾಡಿದ, ಮಾಡಿ ತಿಂತಾ ಇದ್ದಾನೆ. ತಿನ್ನಲಿ, ನಾನು ಸ್ವಲ್ಪ ತಿಂತೀನಿ. ನೋಡಿ, ಈಗ ರಾತ್ರಿ ಊಟಕ್ಕೆ ಫ್ರೆಂಡ್ಸ್ ಮಗ ಬಂದಾನಂತೇಳಿ ಇವತ್ತು ಗಂಜಿ ಅನ್ನ ಮಾಡಿದೆ ಅವನಿಗೆ. ನೋಡಿ, ಗಂಜಿ ಅನ್ನ ಸ್ವಲ್ಪ ಬಸಿಲಿಕ್ಕಿಡ್ತೇನೆ. ಅದೇ ಥರ ಸ್ವಲ್ಪ ಇಲ್ಲಿ ಮೊಸರು ಕೂಡ ಇದೆ, ಹರಿವೆ ಸೊಪ್ಪು ಪಲ್ಯ, ಇಲ್ಲಿ ಸ್ವಲ್ಪ ಬಜ್ಜಿ ಮೆಣಸಿನ್ಕಾಯಿ ಇದೆ, ಹಾಗಾಗಿ ಇಲ್ಲಿ ಹಾಕ್ತೇನೆ. ಇದರಲ್ಲಿ ನೀರಿದ್ರೂ ಪರವಾಗಿಲ್ಲ, ಸ್ವಲ್ಪ ಗಂಜಿ ಅನ್ನ, ಗಂಜಿಯಲ್ಲಿ ನೀರಿರಬೇಕು. ಧನುಷ್ ನೋಡು.
ಅಂತಿಗೆ ಅದು.
ಶ್ರೇಯ.
ಆಕಿಗೆ ತಾಟ.
ಹಿಡಿದ್ರಿ. ಹಾಂ, ಹಿಡಿದು ಮುಂದೆ ಹಿಡಿದ್ರಿ ಶ್ರೇಯ. ಫ್ರೆಂಡ್ಸ, ಹಾಕಿ ಇದು ಮಾಡ್ತೇನೆ. ಧನುಷ್, ಏನು ಊಟ ಮಾಡಾಕತ್ರಿ? ಮತ್ತೆ ಹರಿವೆ ಸೊಪ್ಪು ಬಜ್ಜಿ ತಗೋ. ಇಲ್ಲಿ ಶ್ರೇಯಾ ನೋಡಿ, ಅವಳು ಊಟ ಮಾಡ್ತಾ ಇದ್ದಾಳೆ ಫ್ರೆಂಡ್ಸ. ಇಲ್ಲಿ ನಾನು ಕೂಡ ಹಾಕ್ಕೊಂಡಿದ್ದೇನೆ, ಯಜಮಾನ್ರು. ಇಲ್ಲಿ ಬಜ್ಜಿ ಮತ್ತು ಇದು ಇದೆ, ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೀನಿ ನಾನು. ಈಗ ಊಟ ಮಾಡ್ತೀವಿ ಫ್ರೆಂಡ್ಸ, ಊಟ ಮಾಡಿದ ಮೇಲೆ ಸಿಗ್ತೆ. ಅಣ್ಣ ಅಕ್ಕ ತಮ್ಮನ ಮಾತು ನೋಡಿ. ಆ ಪಕ್ಷಿಗಳು ಕುಯ್ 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 ಮಾಡ್ತಿರ್ತಲ್ಲ, ಆ ಥರ ಮಾತಾಡ್ತಾರೆ, ಮಾತಾ ತಿಳಿದಿಲ್ಲ ಅವರು. ಅಲ್ಲ ಧನುಷ?
ಫ್ರೆಂಡ್ಸ, ಊಟ ಆದಮೇಲೆ ಮತ್ತೆ ನೋಡಿ, ಈಗ ಊಟ ಆಯಿತು ಫ್ರೆಂಡ್ಸ. ಇನ್ನೇನು ಮಲಗಬೇಕಂದ್ರೆ ಸಿಕ್ಕಾಪಟ್ಟೆ ಮಳೆ ಉಂಟು ಹೊರಗಡೆ ಅಂತ, ಫುಲ್ಲು ಮಳೆ ಇದೆ. ಏನಪ್ಪ ಅಂತಂದರೆ ಫ್ರೆಂಡ್ಸ, ಈಗ ಊಟ ಕೂಡ ಆಯಿತು ಮತ್ತು ನಿಮ್ಗೆ ಗುಡ್ ನೈಟ್ ಹೇಳೋ ಸಮಯ ಕೂಡ ಬಂತು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ನೆನಪಾಯಿತು, ನಂದು ಚಾನಲ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಮಾಂಕಾಳಿ ಕೈ ರುಚಿದು ಆಲ್ರೆಡಿ ಮೋನೋ ಆಗಿದೆ, $24 ದುಡ್ಡು ಆಗಿದೆ ಅದರಲ್ಲಿ. ಅದೆಲ್ಲ ಕೂಡಿ ಏನೇನೋ ಆಗಿಬಿಟ್ಟಿದೆ. ನಿಮಗೂ ಕೂಡ ಹೇಳೋದು ಒಂದು ಏನು ಗೊತ್ತಾ, ನಾನು ಎಡವಿದಾಗೆ ನೀವು ಎಡವಲಿಕ್ಕೆ ಹೋಗಬೇಡಿ. ಎರಡೆರಡು ಚಾನಲ್ ಮಾಡಿದವ್ರಿಗೆ ನಮಗೂ ಅಷ್ಟು ಗೊತ್ತಿರಲ್ಲ ಯೂಟ್ಯೂಬ್ ರೂಲ್ಸ್ ಏನು ಅನ್ನೋದು. ಓದ್ಲಿಕ್ಕೆ ಚೆನ್ನಾಗಿ ಬರೋರಿಗೆ ಗೊತ್ತಾಗುತ್ತೆ, ನಮಗೆ ಅಷ್ಟು ಗೊತ್ತಾಗೋದಿಲ್ಲ. ಆದರೂ ನಾನು ಸ್ವಲ್ಪ ಅವ್ರು ಹೇಳಿದ ಮಾತನ್ನ ಕೇಳಿದರೆ ಕರೆಕ್ಟ್ ಆಗ್ತಿತ್ತು, ನಾನು ಕೇಳಲಿಲ್ಲ. ಅದು ಏನೋ ನಾವೊಂದೇನೋ ಮಾಡ್ಲಿಕ್ಕೆ ಹೋದೆ, ಅದೊಂದೇನೋ ಆಗಿದೆ. ಈಗ ಏನಪ್ಪ ಆಗಿದೆ ಅಂದರೆ, ನಂದು ಲಾಗ್ ಚಾನಲ್ಗೆ ನನ್ನ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೆ, ಎಲ್ಲವನ್ನು ಪ್ರತಿಯೊಂದು ನನ್ನದು ಕೊಟ್ಟಿದ್ದೆ. ಅದರಲ್ಲಿ ಸ್ವಲ್ಪ ಏನಾಗಿತ್ತಂದರೆ, ಇನ್ನೊಂದು ಫೋನ್ ನಂಬರ್ ಎರಡು ಬೇಕು, ಇಮೇಲ್ ID ಕೂಡ ಎರಡು ಬೇಕು, ಇಮೇಲ್ ID ಬರುತ್ತಲ್ಲ ಅದು ಎರಡು ಬೇಕು, ಫೋನ್ ನಂಬರ್ ಎರಡು ಕೊಡಿ ಅಂತಂದ್ರು ಅವರು. ಆವಾಗ ಎರಡು ಇಮೇಲ್ ID ಕೊಟ್ಟೆ, ಎರಡು ಮೊಬೈಲ್ ನಂಬರ್ ಕೊಟ್ಟೆ. ನಮ್ಮ ಯಜಮಾನ್ರದ್ದು ಒಂದು ಮೊಬೈಲ್ ನಂಬರ್ ಕೊಟ್ಟೆ, ಅವ್ರದ್ದೊಂದು ಇಮೇಲ್ ID ಕೊಟ್ಟೆ ನಾನು ಆ ಟೈಮಲ್ಲಿ. ಆವಾಗ ಏನಾಯ್ತಪ್ಪ ಅಂದರೆ, ಅವರು ಎರಡೂ ಅದನ್ನು ಹಾಕಿಬಿಟ್ಟಿದ್ದಾರೆ. ಅವಾಗ ಹಾಕಿಬಿಟ್ಟಿದ್ದಾರಲ್ಲ, ಈಗ ಏನು ಮಾಡಿದ್ನಿ, ನಮ್ಮ ಯಜಮಾನ್ರ ಇಮೇಲ್ IDಯಲ್ಲೇ ನಾನು ಮಾಂಕಾಳಿ ಕೈ ರುಚಿ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಈಗ ನೋಡಿದರೆ ಅದು ಇಮೇಲ್ ID ಅಲ್ಲಿ ಎರಡು ಕೊಟ್ಟಿರೋದ್ರಿಂದ ಇದಕ್ಕೂ ಅದನ್ನೇ ಕೊಡೋದ್ರಿಂದ ಅದು ಆಲ್ರೆಡಿ ಈಗ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರಲಿಕ್ಕೆ ನೋಡ್ಲಿಕ್ಕೆ ಹೋದರೆ ಆಲ್ರೆಡಿ ಇದು ಚಾನಲ್ ಕಂಟಿನ್ಯೂ ಇದೆ ಅಂತ ತೋರಿಸ್ತಾ ಇದೆ ಅಂತೆ. ಹಾಗಾಗಿ ಅದು ಪ್ರಾಬ್ಲಮ್ ಆಗಿದೆ ಈಗ. ಆದ್ದರಿಂದ ಏನೇನೋ ಮಾಡ್ಲಿಕ್ಕೆ ಹೋಗಿ ಏನೇನೋ ಡಾಲರ್ ಕೂಡ ಹೋಗಿದೆ, ಎಲ್ಲ ಹೋಗಿಬಿಡ್ತು. ಈಗ ತುಂಬಾ ಕಷ್ಟ ಆಗಿದೆ. ಏನು ಗೊತ್ತಾ ಫ್ರೆಂಡ್ಸ, ಆದರೂ ನಾನು ಈ ಥರ ಮಾಡಿದ್ದೇನೆ. ನಾನು ಏನು ಮಾಡಿದೆ ಅಂದರೆ, ಅವ ಅಣ್ಣ ಹೇಳಿದ, ಅವನ ಕಡೆ ತಪ್ಪಿಲ್ಲ ಅಂತ ನಾನು ಹೇಳಲಿಕ್ಕೆ ಹೋಗ್ತೀನಿ. ಯಾಕಂದರೆ ಅವ್ರು ಹೇಳಿದರು, ಇಲ್ಲ ಅಕ್ಕ, ನೀ ಏನು ಮೊದ್ಲಕ್ಕಿನ ಚಾನಲ್ಗೆ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಲ್ಲ ಅದನ್ನೇ ಕೊಡು, ಎರಡೂ ಚಾನಲನ್ನು ನಿನ್ನ ಹೆಸರಿಗೆ ಮಾಡಿಬಿಡ್ತೀನಿ, ಒಂದೇ ಆಗಲಿ ಒಂದೇ ಅಕೌಂಟಿಗೆ ದುಡ್ಡು ಬರುತ್ತೆ, ಇನ್ನೊಂದು ಯಾರ್ದು ಬೇಡ, ಬೇರೆದು ಕೊಡ್ಲಿಕ್ಕೆ ಹೋಗೋದು ಬೇಡ ಅಂತಂದರು. ನಾನು ಹೇಳಿದೆ, ಇನ್ನೊಂದು ಒಂದು ಚಾನಲಿಗೆ ಪ್ರಾಬ್ಲಮ್ ಆದರೆ ಇನ್ನೊಂದು ಚಾನಲು ಪ್ರಾಬ್ಲಮಲ್ಲಿ ಸಿಕ್ಕಾಕೋದು ಬೇಡ ಅಣ್ಣ, ಹಾಗಾಗಿ ಏನೋ ಮುಂದೆ ಹೋಗಿ ಪ್ರಾಬ್ಲಮ್ ಆದರೂ ಕೂಡ ಸಿಕ್ಕಾಕೊಳ್ಳೋದು ಬೇಡ, ಬೇರೆ ಬೇರೆಯೇ ಮಾಡಿ ಅಂತ ಹೇಳಿದೆ. ಅವಾಗ ಪಾಪ ಅವರು ಆಯ್ತು ಅಂಥೇಳಿ ನಮ್ಮ ಯಜಮಾನ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಇಸ್ಕೊಂಡು ಮಾಡ್ತಾಯಿದ್ದಾರೆ. ಈಗ ನೋಡಿದರೆ ಅದು ಆಗ್ತಾಯಿಲ್ಲ. ಯಾಕಂದರೆ ಜಿಮೇಲ್ IDನೂ ಕೂಡ ಅಲ್ಲಿ ನಾನು ಕೊಟ್ಟಿರೋದೇ ಇದೆ, ಫೋನ್ ನಂಬರು ಅದೇ ಇದೆ, ಇಲ್ಲಿ ತಗೊಳ್ತಾ ಇಲ್ಲ. ತಗೊಳ್ಳೋ ಕಾರಣ ಈಗ ಪ್ರಾಬ್ಲಮ್ ಆಗಿದೆ ನಂದು. ಅದಕ್ಕೆ ನಾನು ಸರಿಯಾಗಿ ಮಾಂಕಾಳಿ ಕೈ ರುಚಿ ಚಾನಲ್ಗೆ ವಿಡಿಯೋ ಬಿಡ್ತಾ ಇಲ್ಲ.
ವಿಡಿಯೋ ಬಿಡ್ತಾ ಇಲ್ಲ ಅಂತ ಹೇಳಬೇಡಿ ಪ್ಲೀಸ. ವಿಡಿಯೋ ನಾನು ಬಿಡ್ತಾ ಇಲ್ಲ ಅಂತೇಳಿ ಯಾರೂ ನೋಡೋದನ್ನು ನಿಲ್ಲಿಸಬೇಡಿ, ನಾನು ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ಅದು ಅಡುಗೆ ಚಾನಲ್ ಇರೋದ್ರಿಂದ ಅದರಲ್ಲಿ ಹಾಕಿರೋಂಥ ವಿಡಿಯೋ ಮುಂದೆ ಪಾಯಿಂಟ್ಸ್ ಆಗುವಾಗ ಹಾಕ್ಲಿಕ್ಕೆ ಹೋದರೆ ಅದು ಆಗೋದಿಲ್ಲ. ಹಾಕಿರೋ ವಿಡಿಯೋದನ್ನು ರಿಪೀಟ್ ಹಾಕ್ಲಿಕ್ಕೆ ಬರೋದಿಲ್ಲಲ್ಲ, ಅದಕ್ಕಾಗಿ ನಾನು ರಿಪೀಟ್ ಹಾಕ್ತಾ ಇಲ್ಲ ಫ್ರೆಂಡ್ಸ್. ರಿಪೀಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಅಡುಗೆ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಎಲ್ರಿಗೂ ಗೊತ್ತಿದೆ, ಲಾಗ್ ಚಾನಲ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಇದೆ. ಅದಕ್ಕಾಗಿ ರಿಪೀಟ್ ರಿಪೀಟ್ ಆಗುತ್ತೆ ಅಂಥೇಳಿ ನಾನು ಅದರಲ್ಲಿ ಇದನ್ನು ಮಾಡೋದಿಲ್ಲ, ಜಾಸ್ತಿ ವಿಡಿಯೋ ಬಿಡೋದಿಲ್ಲ. ಈಗ ಅದು ಸರಿಯಾಗುವ ಈಗ. ಮತ್ತು ಇನ್ನೊಂದೇನು ಗೊತ್ತಾ, ಅದಕ್ಕೆ ಟೈಮಿಂಗ್ ಎಷ್ಟು ಬಂದಿದೆ ಗೊತ್ತಾ ಫ್ರೆಂಡ್ಸು? 33 ದಿನ ಬಂದಿದೆ. 33 ದಿನದವರೆಗೆ ಏನೂ ಮಾಡೋದಕ್ಕೆ ಬರಲ್ಲ ನಮಗೆ. 33 ದಿನ ನಾವು ಕಾಯಲೇಬೇಕಂತೆ. ಅದಕ್ಕಾಗಿ ಅದು ಕಷ್ಟ ಆಗಿದೆ. ಈಗ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗೆ. ತುಂಬ ಭಯ ಕೂಡ ಆಗ್ತಾಯಿದೆ. ನಾನು ಎಷ್ಟು ಕಷ್ಟಪಟ್ಟು ಈ ಚಾನಲ್ನ ಹೊರಗಡೆ ಹೋಗುವಂಥ ಕೆಲಸ ಕೂಡ ಬಿಟ್ಟು ನಾನು ಇದನ್ನು ಮಾಡ್ತಾಯಿದ್ದೀನಿ. ಏನಾದರೂ ಒಂದು ಆಗುತ್ತೆ ಅನ್ನೋದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ತುಂಬ ಅಂದರೆ ತುಂಬ ಭಯ ಆಗಿದೆ ನನಗೆ. ಅದರಲ್ಲಿ ಈಗ ಒಂದು ವಾರದಿಂದ ಅದೇನು ಪ್ರಾಬ್ಲಮ್ ಸ್ಟಾರ್ಟ್ ಆಗಿಲ್ಲ, ಅವಾಗಿಂದ ಸಿಕ್ಕಾಪಟ್ಟೆ ಭಯ ಆಗಿಬಿಟ್ಟಿದೆ. ಪಾಪ ನನಗೆ ಭಯ ಆಗುತ್ತಂತಲೇ ಅಣ್ಣನಿಗೆ ಕಾಲ್ ಮಾಡ್ದೆ, ಅಣ್ಣ ಸರಿ ಆಯ್ತಾ ಸರಿ ಆಯ್ತಾ ಅಂತ. ಅಕ್ಕ ಹೆದರ್ಲಿಕ್ಕೆ ಹೋಗಬೇಡಿ ಮಾಡ್ತೀನಿ ಅಂತ ಹೇಳ್ತಾರೆ, ಆದರೂ ನನಗೆ ಭಯ ಆಗ್ತಾಯಿದೆ. ಅವ್ರು ನಿನಗೆ ಮಾಡಿಕೊಡ್ತೀನಿ ಅಕ್ಕ, ನೀ ಹೆದರ್ಲಿಕ್ಕೆ ಹೋಗ್ಬೇಡು ಅಂತ ಹೇಳ್ತಾ ಇದ್ದಾರೆ ಖರೆ, ನನಗೆ ಸ್ವಲ್ಪ ಭಯನೇ ಆಗ್ತಾಯಿದೆ ಫ್ರೆಂಡ್ಸ. ಇದ್ರ ಮುಖ್ಯ ಏನಾದರೂ ಸೊಲ್ಯೂಷನ್ ನಿಮಗೆ ಗೊತ್ತಿದ್ದರೆ ಹೇಳಿ. ನನ್ನ ಚಾನಲ್ ಈಗ ಮಾಡ್ತಾ ಇರೋದು ಖಡಕ್ ಮಂದಿ ಅಂದರೆ ಸಂತೋಷನ ಮಾಡ್ತಾಯಿದ್ದಾರೆ, ಅವರಿಗೆ ಕೊಟ್ಟಿದ್ದೇನೆ ಫ್ರೆಂಡ್ಸ. ಆದರೂ ಈಗ ಸ್ವಲ್ಪ ನಂಗೆ ಭಯನೇ ಇದೆ, ಇಲ್ಲ ಅಂತಲ್ಲ, ಸಿಕ್ಕಾಪಟ್ಟೆ ಭಯ ಇದೆ. ಯಾಕಂದರೆ 1.5 ವರ್ಷ ಆಯಿತು ನಾನು ಈ ಚಾನಲ್ ಸ್ಟಾರ್ಟ್ ಮಾಡಿ, ಇನ್ನೂ ಪೇಮೆಂಟ್ ಬಂದಿಲ್ಲ. ಹಾಗಾಗಿ ಕಷ್ಟ ಅಂದರೆ ತುಂಬ ಕಷ್ಟ ಆಗಿದೆ ನನಗೆ. ನಾನು ಹೋಗ್ತಿರುವಂಥ ಈ ಎರಡು ಚಾನಲ್ ಮಾಡಿದ ಮೇಲೆ ನಾನು ಕೆಲಸ ಕೂಡ ಬಿಟ್ಟೆ. ನನಗೆ ಎರಡೂ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗ್ಲಿಕ್ಕಾಯ್ತಲ್ಲ. ನಾನು ಹೋಗ್ತಿರೋದು ಮನೆ ಕೆಲಸಕ್ಕೆ ಹೋಗ್ತಿದ್ದೆ, ಅದನ್ನು ಕೂಡ ಬಿಟ್ಟೆ ನಾನು, ಅದನ್ನು ಬಿಟ್ಟೆ. ಈಗ ನೋಡಿದರೆ ಈ ಥರ ಇದೆ. ಏನಾದರೂ ಒಂದು ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಯೂಟ್ಯೂಬಿಗೆ ಬಂದಿದ್ದೇನೆ ಹೊರತು ನಾನು ಬೇರೆ ಯಾವುದಕ್ಕೂ ಬಂದಿಲ್ಲ. ಈಗ ಅದೇ ಪ್ರಾಬ್ಲಮ್ ಆಗಿ ಕೂತಿದೆ. ನಾನು ಮನೋರಂಜನೆ ಇದಕ್ಕೋಸ್ಕರ ಬಂದಿದ್ದರೆ ನಾನು ಪ್ರಾಬ್ಲಮ್ ಆದರೂ ಪರವಾಗಿಲ್ಲ, ಏನೋ ಒಂದು ವಿಡಿಯೋ ಹಾಕ್ತೀನಿ ಬಿಡು ಅಂತಿದ್ದೆ. ನಾನು ಬಂದಿರೋದು ಎಲ್ರಿಗೂ ಗೊತ್ತಿರೋದು ವಿಚಾರ ಇದೆ ಫ್ರೆಂಡ್ಸ. ಹಾಗಾಗಿ ನಮ್ಮದು ಸಿಕ್ಕಾಪಟ್ಟೆ ಪ್ರಾಬ್ಲಮಲ್ಲಿ ಕೂಡ ನಾವು ಇದ್ದೀವಿ ಈಗ. ಅದನ್ನು ಹೇಳ್ಕೊಳ್ಳೋಷ್ಟು ಆಗ್ತಾಯಿಲ್ಲ, ಆ ಥರ ಆಗಿದೆ ನಮ್ಮ ಪರಿಸ್ಥಿತಿ. ಈಗ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ ನನಗೆ. ತುಂಬ ಹೆದರಿಕೆ ಅಂದರೆ ಹೆದರಿಕೆ ಆಗ್ತಾಯಿದೆ ಫ್ರೆಂಡ್ಸ್. ಪ್ಲೀಸ್ ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಅದನ್ನು ಕೂಡ ಹಿಂದಿನ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಾನು ಅದರಲ್ಲೂ ಹಾಕ್ತೀನಿ, 2 ದಿನಕ್ಕೊಂದು 3 ದಿನಕ್ಕೊಂದು, ಇಲ್ಲ ಅಂತಲ್ಲ. ಯಾಕಂದ್ರೆ ಅದರಲ್ಲಿ ರಿಪೀಟ್ ರಿಪೀಟ್ ಹಾಕ್ಲಿಕ್ಕೆ ಬರೋದಿಲ್ಲ. ಲಾಗ್ ಚಾನಲ್ ಆದರೆ ಹಾಕ್ಬೋದಿತ್ತು, ಅದು ಅಡುಗೆ ಚಾನಲ್ ಇರೋದ್ರಿಂದ ರಿಪೀಟ್ ರಿಪೀಟ್ ರೆಸಿಪಿ ಹಾಕಲಿಕ್ಕೂ ಆಗಲ್ಲ. ಅದಕ್ಕಾಗಿ ಈಗ ನಾವು ವಿಡಿಯೋ ಹಾಕಿದರೂ ಸ್ವಲ್ಪ ಪ್ರಯೋಜನ ಇಲ್ಲ. ಯಾಕಂದರೆ ವಾಚ್ ಅವರು ಕಂಪ್ಲೀಟ್ ಆಗಿದೆ ಆಲ್ರೆಡಿ, ಸಬ್ಬು ಕಂಪ್ಲೀಟ್ ಆಗಿದೆ, ಎಲ್ಲ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆದರೂ ಕೂಡ ನನಗೆ ಅಂದರೆ ಈಗ ಅದಕ್ಕೆ ನಾವು ವಿಡಿಯೋ ಹಾಕಿದರೂ ಅದಕ್ಕೆ ಡಾಲರು ಬರೋದಿಲ್ಲ, ಏನೂ ಇಲ್ಲ, ಆ ಥರ ಆಗಿದೆ. ಅದಕ್ಕೆ ನನಗೆ ಹೆದರಿಕೆಯಿಂದ ನಾನು ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಅದಕ್ಕೆ ಹೇಳೋದು, ಎರಡೆರಡು ಚಾನಲ್ ಯಾರು ಮಾಡಿದ್ದೀರಲ್ಲ ಪ್ಲೀಸ್ ಈ ಥರ ನೀವು ಮಾಡ್ಲಿಕ್ಕೆ ಹೋಗಬೇಡಿ. ಮೊದಲೇ ಚಾನಲ್ಗೆ ಏನು ಡಾಕ್ಯುಮೆಂಟ್ಸ್ ಕೊಟ್ಟಿರ್ತೀರಲ್ಲ ಅದನ್ನೇ ಕೊಟ್ಬಿಡಿ. ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಏನಿದೆಯಲ್ಲ ಎರಡೂ ಚಾನಲ್ಗೆ ಮೊದಲು ಬಂದಿರುವಂಥ ಚಾನಲ್, ಮೊದಲು ಯಾವುದು ಗೂಗಲ್ ಆ್ಯಡ್ಸೆನ್ಸ್ ಬಂದಿರ್ತದಲ್ಲ ಮೊದಲಕಿನ ಚಾನಲ್ಗೆ, ಅದನ್ನೇ ಎರಡನೇ ಚಾನಲ್ಗೂ ಅದನ್ನೇ ಹಾಕಿಬಿಡಿ. ಇನ್ನೊಂದು ಬರೋ ತನಕ ಕಾಯ್ಲಿಕ್ಕೆ ಹೋಗಬೇಡಿ. ನಾನು ಆ ಥರ ಮಾಡಿಕೊಂಡು ಈಗ ಈ ಥರ ಹಾಕಿ ಕೂತಿದ್ದೀನಿ. ನಂದು ಈ ತಿಂಗಳು ಈ ಆಗಸ್ಟಲ್ಲಿ <laughs> ಎರಡು ಸೇರಿದರೆ ನಂಗೆ ಪೇಮೆಂಟ್ ಬರ್ತಿತ್ತು ಫ್ರೆಂಡ್ಸ್, ಎರಡು ಚಾನಲ್ ಸೇರಿ. ನಾನು ಏನೇನೋ ಮಾಡ್ಕೊಂಡ್ಬಿಟ್ಟೆ ನೋಡಿ, ನನಗೆ ಸಿಕ್ಕಾಪಟ್ಟೆ ಅಂದರೆ ಬೇಜಾರಾಗ್ತಿದೆ. ಪ್ಲೀಸ್ ಇನ್ನೊಂದು ಏನು ಗೊತ್ತಾ, ನಮ್ಮ ಮನೆಯವ್ರಿಗೆ ಈ ವಿಚಾರ ಹೇಳೇ ಇಲ್ಲ ಫ್ರೆಂಡ್ಸ್. ನಾನು ಹೇಳಿದರೆ ಸಿಕ್ಕಾಪಟ್ಟೆ ಬೈತಾರೆ ಅವ್ರೀಗ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೈತಾರೆ. ಸ್ವಲ್ಪ ಸೂಕ್ಷ್ಮವಾಗಿ ಏನೋ ಅಷ್ಟೇ ಹೇಳಿದ್ದೇನೆ, ಆದರೆ ಹೀಗೆಲ್ಲ ಡಿಕ್ಲೇರ್ ಆಗಿ ಹೇಳಿಲ್ಲ. ಇನ್ನೊಂದು ಸ್ವಲ್ಪ ದಿನ ಹೋಗುತ್ತೆ. ಯಾಕಂದರೆ 1.5 ವರ್ಷ ಆಯಿತು ನಾನು ಮಾಡ್ಲಿಕ್ಕೆ. ಮನೆಯಲ್ಲಿ ಸಿಕ್ಕಾಪಟ್ಟೆ ಬೈತಾ ಇದ್ದಾರೆ, ಏನು ಬಿಟ್ಬಿಡು ಇದು ಚಾನಲ್ ಈ ಥರ ಆದರೆ ಅಂತ ಹೇಳ್ತಾ ಇದ್ದಾರೆ. ಈಗ ಮುಂಚೆ ಅವ್ರನ್ನ ಕೇಳೇ ಮಾಡಿದ್ದೀವಿ, ಆದರೆ ಈ ಥರ ಪ್ರಾಬ್ಲಮ್ ಆದರೆ ಕಷ್ಟ ಫ್ರೆಂಡ್ಸ್. ಆದರೆ ನೀವು ಈ ಥರ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಯಾರಿಗೂ. ಅಂದರೆ ನಿಮಗೂ ಗೊತ್ತಿರುತ್ತೆ, ರೂಲ್ಸ್ ಇಲ್ಲ ಅಂತಲ್ಲ, ರೂಲ್ಸ್ ಗೊತ್ತಿರೋರಿಗೆ ಏನೂ ಅನಿಸಲ್ಲ. ಈಗ ನಮ್ಮಂಥವ್ರು ಜಾಸ್ತಿ ಕಲ್ತಿರೋದಿಲ್ಲ, ಅದರದ್ದು ರೂಲ್ಸ್ ಏನು ಅನ್ನೋದು ಗೊತ್ತಿರೋದಿಲ್ಲ. ಹಾಗಾಗಿ ಈ ಥರ ಪ್ರಾಬ್ಲಮ್ ಆಗಿದೆ ನೋಡಿ ಈಗ ನನಗೆ. ಅದನ್ನು ಓದ್ಲಿಕ್ಕೆ ಬಂದಿದ್ದರೆ ಏನೋ ನಾವು ತಿಳ್ಕೊಬೋದಿತ್ತು, ತಿಳ್ಕೊಳ್ಳಿಲ್ಲ. ಆದರೆ ಇನ್ನೊಬ್ರು ಹೇಳಿದ್ದನ್ನು ನಾವು ಕೇಳಲಿಲ್ಲ, ಕೇಳಿದರೆ ಅದು ಪ್ರಾಬ್ಲಮ್ ಆಗ್ತಿರಲಿಲ್ಲ ಫ್ರೆಂಡ್ಸ್. ಇಲ್ಲಿ ಏನು ಮಾಡ್ಬೇಕನ್ನೋದೇ ನಂಗೆ ಗೊತ್ತಾಗ್ತಾ ಇಲ್ಲ. ಈಗ ಈ ಥರ ಆಗಿದೆ ಫ್ರೆಂಡ್ಸ್. <laughs> ನನಗಂತೂ ಈಗ ಸಿಕ್ಕಾಪಟ್ಟೆ ಮಳೆ ಇದೆ ಇಲ್ಲಿ. ಅಷ್ಟೊಂದು ಯಜಮಾನ್ರು ಸರಿಯಾಗಿ ಕೆಲಸ ಇರೋದಿಲ್ಲ. ಕೆಲಸ ಅಂದರೆ ಇರುತ್ತೆ, ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ ನಮಗೆ ಇಲ್ಲಿ. ಮಳೆ ನಿಲ್ಲುವವರೆಗೂ, ಮಳೆ ನಿಂತ ಮೇಲೆ ಮತ್ತೆ ಸ್ಟಾರ್ಟ್ ಆಗ್ತಾವಲ್ಲ, ಹಾಗಾಗಿ ನೋಡಬೇಕು ಈಗ ಏನಾಗುತ್ತೆ ಅಂಥೇಳಿ. ಫ್ರೆಂಡ್ಸ, ನಮ್ಮದು ಕೂಡ ಊಟ ಆಯಿತು, ನಿಮ್ಮದು ಊಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಊಟ ಆಗಿದ್ದರೆ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಶುಭರಾತ್ರಿ, ಗುಡ್ ನೈಟ್.